ಶಿರಸಾವಹಿಸಿ ಮುಂದಿನ ವಿಚಾರಕ್ಕೆ ಅಣಿಯಾಗ್ತದೆ. ಜಗತ್ತಿನ ಉತ್ಪತ್ತಿ ಸ್ಥಿತಿಗಳ ಕಾರ್ಯ ಹೇಗೆ ಎಂಬುದಾಗಿ ಚಿಂತಿಸ್ತಾ ಇದ್ದಾರೆ. ಅಷ್ಟರಲ್ಲಿ ಜಗತ್ತಿಗೆ ಒಡೆಯರು ಒಬ್ಬರಾದರೆ ಒಳ್ಳೆಯದು, ಮೂರು ಜನ ಒಡೆಯರಾದರೆ ಅದು ವ್ಯವಹಾರ ಸರಿ ಹೊಂದುವುದಿಲ್ಲ ಅಂತ ಹೇಳಿ ಜಗತ್ತಿನ ನಾನೇ ಒಡೆಯರಾಗ್ತೇನೆ ಶಿವನು ಹೇಳ್ತಾ ಇದ್ದಾನೆ. ಜಗತ್ತಿನ ಕಾರ್ಯವನ್ನ ನಾನು ಒಡೆಯ ನಾನಾಗ್ತೇನೆ, ನಾನು ಹೇಳಿದಂತೆ ನೀವು ಕೇಳಿ ಎಂಬುದಾಗಿ ಶಿವನು ನುಡಿದಾಗ ಬ್ರಹ್ಮನ ಇಲ್ಲ ನಾನು ಒಡೆಯನಾಗ್ತೇನೆ, ನಾನು ಹೇಳಿದಂತೆ ನೀವು ಕೇಳಿ ಎಂಬುದಾಗಿ ಬ್ರಹ್ಮ ಹೇಳ್ತಾನೆ. ಆಗ ಯಾರ ಹೊಟ್ಟೆಯಲ್ಲಿ 14 ಹೂಗಳಿರುವೋ ಅವರೇ ಒಡೆಯರಾಗಲಿ, ಯಾರಿಗಿರುವುದಿಲ್ಲ ಅವರು ಸೇವಕರಾಗಲಿ ಎಂಬುದಾಗಿ ಶಿವನು ಅಪ್ಪಣೆ ಮಾಡ್ತಾ ಇದ್ದಾನೆ. ಆಗ ಬ್ರಹ್ಮನು ಮೊಟ್ಟ ಮೊದಲು ಶಿವನನ್ನು ಅಥವಾ ವಿಷ್ಣು, ಶಿವ ವಿಷ್ಣು ಇಬ್ಬರನ್ನು ಕೂಡ ನುಂಗಿದ. ಆಗ ಬ್ರಹ್ಮನ ಹೊಟ್ಟೆಯಲ್ಲಿ ಇವರಿಬ್ಬರು ಏನೇ ನೋಡಿದ್ರು ಅನಂತ ನದಿಗಳು, ಪರ್ವತಗಳು, ಹಕ್ಕಿ, ಹುಳು, ಕ್ರಿಮಿ, ಪಶುಗಳು, ನರರನ್ನು, ರಾಕ್ಷಸರನ್ನು ಎಲ್ಲವನ್ನೂ ನೋಡಿದರು. ರಥ, ಕುದುರೆ, ಕಾಲಾಳು, ಮಹಾರಥಿಕರ ಕತ್ತಿಗಳು, ಕಹಳೆ, ದೊಡ್ಡ ನಗಾರಿ, ಏನೆಲ್ಲ ಬ್ರಹ್ಮಾಂಡಗಳು ಎಲ್ಲವನ್ನೂ ನೋಡ್ತಾರೆ. ಬ್ರಹ್ಮ, ರುದ್ರ, ಋಷಿಗಳು ಲೆಕ್ಕವಿಲ್ಲದಷ್ಟು ಬ್ರಹ್ಮನ ಉದರದಲ್ಲಿ ಕೂಡ ಇದ್ದರು. ಇನ್ನ ಇದು ತಿಳ್ಕೊಬೇಕಾದಂತೆ ಈಗಾಗಲೇ ತಿಳಿಸಿದಂತೆ ನಾವು ಕೇವಲ ಬಹಿರಂಗದ ವಿಚಾರ ಮಾಡ್ಕೊಂತ ಅಂತರಂಗದ ಹೋಗಬೇಕು. ದೇವಿಯ ಪುರಾಣ ಅದು ದೇಹದ ಪುರಾಣ. ಇಲ್ಲಿ ಹೇಳಲಾಗಿದೆ 4 ಅಂತಃಕರಣ ಅಂದ್ರೆ 14 ಕಲಿದುವಂತೆ ಆಯವ ತ್ರಿಮೂರ್ತಿಗಳ ಉದರದಲ್ಲಿ. ಹಾಗೆ ನಮ್ಮ ದೇಹದಲ್ಲಿ ಕೂಡ 14 ವಸ್ತುಗಳಿವೆ. 4 ಅಂತಃಕರಣ: ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ, ಇವು ಅಂತಃಕರಣಗಳು. ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ಜ್ಞಾನೇಂದ್ರಿಯಗಳು. ಕರ್ಮೇಂದ್ರಿಯಗಳು ವಾಕ್, ಮಾತು, ಪಾಣಿ, ಕೈ, ಪಾಯು, ಉಪಸ್ಥ್ಯ ಅಂದ್ರೆ ಜನನೇಂದ್ರಿಯಗಳೆರಡು. ಹೀಗೆ ಜನನೇಂದ್ರಿಯ ಮತ್ತು ಉದವುಯ್ಯ ಅಂತ ಕರಿತೀವಲ್ಲ, ಆ ವಿಸರ್ಜನಾಂಗಗಳು, ಇವೆಲ್ಲವೂ ಕೂಡ ಒಟ್ಟು ಸೇರಿ 14 ಅಂಶಗಳ ನಮ್ಮಲ್ಲಿವೆಲ್ಲ. ಇದೇ ದೇವಿ ಪುರಾಣ ಅಂದ್ರೆ ದೇಹದ ಪುರಾಣ ಅಂತ ನಾವು ತಿಳಿಸ್ಕೊಳ್ಬೇಕಾಗುತ್ತೆ. ವಿಷ್ಣು ರುದ್ರ ಇಬ್ಬರು.